Hi friends, welcome to my channel. Friends, ಇವತ್ತಿನ ನೋಡೋದ್ರಲ್ಲಿ ಒಬ್ಬರದೇ ಕಸ್ಟಮರ್ದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಕೆಲವೊಂದು ಪೈಪಿಂಗ್ ಮಾಡಿದ್ದೀನಿ, ಕೆಲವೊಂದು ವರ್ಕ್ ಮಾಡಿದ್ದೀನಿ. ಕಸ್ಟಮರ್ ಹೇಳಿದ್ರು ನಮಗೆ ನೆಕ್ ಲೈನ್ ಎಲ್ಲ ಬೇಡ, ಬರೀ ಬುಟ್ಟ ಬುಟ್ಟ ಬೇಕು, ಸ್ಲೀವ್ಸಿಗೆ ಮತ್ತು ಬ್ಯಾಕಿಗೆ ಬುಟ್ಟ ಬುಟ್ಟ ಮಾತ್ರ ಬೇಕು ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ಬುಟ್ಟ ಬುಟ್ಟ ಮಾತ್ರ ಹಾಕಿದ್ದೀನಿ. ನೋಡಿ, ನೆಕ್ ಲೈನ್ ಎಲ್ಲ ಲೆಸ್ ಮಾಡಿ ಬುಟ್ಟ ಬುಟ್ಟ ಹಾಕಿದ್ದೀನಿ. ಈಗ ಎಷ್ಟೋ ಜನ ಹೊಸದಾಗಿ ಕಂಪ್ಯೂಟರ್ ಮಿಷಿನ ತೊಗೊಂಡಿರ್ತೀರ, ಅವರಿಗೆಲ್ಲ ಗೊತ್ತಿರಲ್ಲ ಈ ರೀತಿ ಬುಟ್ಟಾಸ್ ಕೂಡ ಕಂಪ್ಯೂಟರ್ ಮಿಷಿನಲ್ಲಿ ಹಾಕೋಬೋದು, ನೆಕ್ ಲೈನ್ ಮಾತ್ರ ಹಾಕೋಬೋದು ಅಂತ ಅಂದ್ಕೊಂಡಿರ್ತೀರ. ಈ ರೀತಿ ಬುಟ್ಟಾಸ್ ಎಲ್ಲ ಹಾಕೋಬೋದು ಅನ್ನೋದು ಗೊತ್ತಿರಲ್ಲ. ಇತ್ತೀಚೆಗೆ ತುಂಬ ಜನ ಹೊಸ ಹೊಸದಾಗಿ ಕಂಪ್ಯೂಟರ್ ಮಿಷಿನ್ಗಳನ್ನ ತಗೋತಿದ್ದೀರಾ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಬುಟ್ಟಾಸ್ ಕೂಡ ನಾವು ಕಂಪ್ಯೂಟರ್ ಮಿಷಿನಲ್ಲಿ ಹಾಕೋಬೋದು. ನೆಕ್ ಲೈನ್ ಎಲ್ಲ ಮುಂದಕ್ಕೆ ಓಡಿಸಿ ಅದನ್ನು ಈ ಬುಟ್ಟಾಸ್ನ ಹಾಕೋಬೋದು, ಇಲ್ಲಾಂದರೆ ನೆಕ್ ಲೈನ ಲೆಸ್ ಮಾಡಿ ಬರೀ ಬುಟ್ಟಾಸ್ ಕೂಡ ಹಾಕೋಬೋದು. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಒಂದೊಂದು ಬುಟ್ಟನ ತಗೊಂಡು ಹಾಕೋತಿರ್ತೀರ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ ಇದೆಲ್ಲ. ಒಂದೊಂದು ಬುಟ್ಟನ ತಗೊಂಡು ಮಾರ್ಕ್ ಮಾಡಿಕೊಂಡು ಒಂದೊಂದೇ ಬುಟ್ಟನ ನಿಂತ್ಕೊಂಡು ಹಾಕೋತಿದ್ದೆ. ಇವಾಗ ನಾನು ಅದನ್ನೆಲ್ಲ ನೀಟಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಂಡು ಹೊಸ ಹೊಸದಾಗಿ ಕೂಡ ನಾನು ಪ್ರಯತ್ನ ಪಡ್ತಿದ್ದೀನಿ. ಕುಚ್ಚಿಗೆಲ್ಲ ವರ್ಕ್ ಮಾಡ್ಕೋಬೋದು, ಅದು ಕೂಡ ಕೆಲವರು ಗೊತ್ತಿರಲ್ಲ, ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡ್ಕೋಬೋದು ಅಂತ. ಮತ್ತು ಈ ರೀತಿ ಎಲ್ಲ ನಾವೇ ಒಂದೊಂದನ್ನು ಒಂದೊಂದು ರೀತಿಯಾಗಿ ಮಾಡ್ಕೊಂಡು ಮಾಡ್ಕೋಬೋದು ಅನ್ನೋದು ಎಷ್ಟೋ ಜನ ಗೊತ್ತಿರಲ್ಲ. ಈ ಕಸ್ಟಮರ್ಗಳಿಂದ ನಮಗೂ ಕೂಡ ಒಂದೊಂದು ಅನುಭವ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕಸ್ಟಮರು ನನಗೆ ಪೈಪಿಂಗ್ನ ಮಾಡೋಕ್ಕೆ ಹೇಳಿದರು, ಆದಷ್ಟು ಸೀರೆಗೆ ಮ್ಯಾಚ್ ಆಗೋ ರೀತಿ ಪೈಪಿಂಗ್ನ ಮಾಡಿದ್ದೀನಿ. ಮತ್ತು ಈ ರೀತಿ ಫ್ರಂಟು ಬ್ಯಾಕ್ಗೆ ಸ್ಲೀವ್ಸಿಗೆ ಬರೀ ಬುಟ್ಟಾಸ ಹಾಕಿದ್ದೀನಿ, ನೆಕ್ ಲೈನ್ಸ್ ಹಾಕಿಲ್ಲ, ಸ್ಲೀವ್ಸಿಗೂ ಕೂಡ ಬಾರ್ಡರ್ ಲೈನ್ಸ್ ಎಲ್ಲ ಹಾಕಿಲ್ಲ. ಕೆಲವು ಕಸ್ಟಮರ್ ಈ ರೀತಿ ಎಲ್ಲ ಕೇಳಿದಾಗ ನಾವು ಇದನ್ನೆಲ್ಲ ಮಾಡ್ಬೋದು ಅನ್ನೋದಕ್ಕೋಸ್ಕರ ಕಂಪ್ಯೂಟರ್ ಮಿಷಿನಲ್ಲಿ ಈ ಥರ ಎಲ್ಲ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಿರ್ತೀರ, ನೀವು ಯಾವ ರೀತಿ ಡಿಸೈನ್ಸ್ ಎಲ್ಲ ತಗೋತೀರಾ ಅಂತ. ನಾನು ಮಿಷಿನ್ ಎಲ್ಲಿ ತೊಗೊಂಡಿದ್ದೀನಿ ಅಲ್ಲೇ ಆದಷ್ಟು ಡಿಸೈನ್ಸ್ನ ತಗೊಳ್ಳೋದು ಕಡಿಮೆ ಇರುತ್ತೆ, ಅಲ್ಲಿ ಬೇರೆ ಕಡೆ ಆದರೆ ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿ ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಸೀರೆ ಬ್ಲೌಸ್ ಎಲ್ಲ ಒಂದೇ ಕಲರ್ ಇರೋದ್ರಿಂದ ಜರಿ ಗೋಲ್ಡ್ ಜರಿ ಬಂದಿತ್ತು, ಅದಕ್ಕೋಸ್ಕರ ಈ ರೀತಿ ರೆಡಿ ಪೈಪಿಂಗ್ನ ಹಾಕಿದ್ದೀನಿ. ಥ್ರೆಡ್ ಪೈಪಿಂಗ್ನ ತುಂಬಾ ಚೆನ್ನಾಗಿ ಬಂತು. ಕಸ್ಟಮರ್ ಕೂಡ ಎಲ್ಲದನ್ನು ಇಷ್ಟಪಟ್ಟರು. ಈ ಕಸ್ಟಮರಿಂದ ನನಗೂ ಒಂದು ಅನುಭವ ಆಯಿತು ಅಂತಲೇ ಹೇಳ್ಬೋದು. ಯಾವ ರೀತಿ ಅಂದರೆ, ಇವಾಗ ತೋರಿಸ್ತಿರುವಂಥ ಬ್ಲೌಸು ಗ್ರೀನ್ ಕಲರ್ ಬ್ಲೌಸ್ ತೋರಿಸ್ತೀನಿ ನೋಡಿ. ಅದರಲ್ಲಿ ನಾನು ತುಂಬ ಡಿಸೈನ್ ಮಾಡಿದ್ದೀನಿ, ಈ ಥರ ಡಿಸೈನು ತುಂಬಾ ಮಾಡಿದ್ದೀನಿ ಅಂತ ಹೇಳ್ಬೋದು. ಅವರು ಹೇಳಿದರು ನನಗೆ ಈ ಡಿಸೈನ್ ಇರಲಿ, ಫ್ರಂಟು ಬ್ಯಾಕೆಲ್ಲ ಇದೇ ಶೇಪ್ ಬೇಕು, ಆದರೆ ಸ್ಲೀವ್ಸಿಗೆ ನನಗೆ ಈ ರೀತಿ ಬೇಡ ಅಂತ ಹೇಳಿದರು. ಅವ್ರು ಹೇಳೋ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ನನಗೂ ಕೂಡ ಅನ್ನಿಸ್ತು. ಅದಕ್ಕೋಸ್ಕರ ಅದೇ ರೀತಿ ಮಾಡಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಕೆಲವೊಂದು ಡಿಸೈನ್ನ ನಾವು ಮಾಡಿದಾಗ ನಮ್ಗೆ ಇದೇ ರೀತಿ ಸಟ್ಟು ಅದೇ ರೀತಿ ಮಾಡಬೇಕು ಅಂತ ಅನ್ಕೋತೀವಿ, ಇಲ್ಲ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ನೋಡಿ, ಇದು ಬಾರ್ಡ್ರು ಕೆಳಗಡೆಗೆ ಬಂದಿತ್ತು, ನಾನು ಮೇಲ್ಗಡೆಗೆ ಮಾಡಿದೆ. ನೋಡಿ, ಮಧ್ಯ ಬಂದಿತ್ತು ಸೀರೆಯಲ್ಲಿ, ಮಧ್ಯ ಈ ರೀತಿ ಬಂದಿದೆ, ಅದನ್ನು ನಾನು ಈ ರೀತಿ ಮೇಲ್ಗಡೆಗೆ ಮಾಡಿದೆ.
ತುಂಬಾ ಚೆನ್ನಾಗಿ ಬಂತು. ಕಸ್ಟಮರ್ ಕೂಡ ಎಲ್ಲದೂ ಕೂಡ ತುಂಬಾ ಇಷ್ಟಪಟ್ಟರು, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಜೊತೆಗೆ ಈ ಕಸ್ಟಮರ್ ನನಗೆ ಕೊಟ್ಟಿದ್ದು ಬರೀ 2ರಿಂದ 3 ದಿನ ಅಷ್ಟೇ ಟೈಮ್ನ ಕೊಟ್ಟಿದ್ದು. ಇವ್ರು ಹ್ಯಾಂಡ್ ವರ್ಕ್ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕಾಗಲ್ಲ ಅರ್ಜೆಂಟಿಗೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವರು ಬೇರೆ ಒಂದು ಪೀಸ್ ತಂದು ಕೊಟ್ಟಿದ್ರು. ಸೀರೆ ಪೀಸು ಕೆಳಗಡೆ ತೋರಿಸ್ತಿದ್ದೀನಲ್ಲ, ಅದು ಸೀರೆ ಪೀಸ್ನ ನೆಕ್ಸ್ಟು ನಾನು ಹ್ಯಾಂಡ್ ವರ್ಕ್ ಮಾಡಿಸ್ಕೊತೀನಿ. ಇವಾಗ ಅರ್ಜೆಂಟಿಗೆ ಈ ರೀತಿ ಕಂಪ್ಯೂಟರ್ ಮಿಷಿನಲ್ಲೇ ವರ್ಕ್ ಮಾಡಿ ಅಂತ ಹೇಳಿದರು. ನೋಡಿ, ನಾನು ಡೋರಿಗೆ ಮಾಡ್ಕೋಬೇಕಿತ್ತು, ಡೋರಿಗೆ ಮರ್ತುಬಿಟ್ಟೆ, ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಪೈಪಿಂಗ್ ಮಾಡಿದ್ದೀನಿ ಡೋರಿಗೆ. ನೋಡಿ, ಈ ರೀತಿ ಈ ಡಿಸೈನ್ ತುಂಬ ಸಲ ತೋರಿಸಿದ್ದೀನಿ ನಿಮಗೆ. ಈ ಡಿಸೈನ್ ಇರಲಿ, ಆದರೆ ಸ್ಲೀವ್ಸಿಗೆ ಮಾತ್ರ ನನಗೆ ಒಂದು ಲೈನ್ ಬೇಡ, ಅದನ್ನೇ ನೀವು 3 ಲೈನ್ ಮಾಡಿ ಹಾಕ್ಕೊಡಿ ಅಂತ ಹೇಳಿದರು. ಅವ್ರು ಹೇಳ್ದಾಗೆ ನೋಡಿ, ಒಂದು ಲೈನ್ ಬದಲಿಗೆ 3 ಲೈನ್ ಮಾಡಿದ್ದೀನಿ. ಒಂದು ಬಾರ್ಡ್ರ್ ಲೈನ್ ಒಂದಿರುತ್ತೆ ಸಿಸ್ಟಮಲ್ಲಿ, ನಾವು ಅದನ್ನು ಒಂದೊಂದೇ ಒಂದೊಂದೇ 3 ಲೈನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಅದರಲ್ಲೇ ಬಂದಿದೆಯೇನೋ ಆ ರೀತಿ ಅನ್ನೋ ರೀತಿ ಬಂದಿದೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಬೇರೆ ಸೀರೆಗೆಲ್ಲ ಯೂಸ್ ಮಾಡ್ಬೋದು, ನನಗೆ ಗೋಲ್ಡ್ ಕಲರಲ್ಲೇ ಮಾತ್ರ ಮಾಡಿಕೊಡಿ, ಈ ಸೀರೆದನ್ನು ಆಮೇಲೆ ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಬೇರೆ ಸೀರೆಗೆ ಯೂಸ್ ಮಾಡ್ಕೋಬೇಕು ಅಂತ ಹೇಳಿರೋದ್ರಿಂದ ಗೋಲ್ಡ್ ಕಲರಲ್ಲೇ ನಾನು ಈ ರೀತಿ ವರ್ಕ್ನ ಮಾಡಿದೆ. ಇವಾಗ ಸದ್ಯಕ್ಕೆ ಫಂಕ್ಷನ್ಗೆ ಇದೊಂದನ್ನು ವೇರ್ ಮಾಡ್ಕೋತೀನಿ, ಆಮೇಲೆ ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರು ಯಾವ ರೀತಿ ಹೇಳಿದ್ರು ಆ ರೀತಿ ಮಾಡಿದೆ. ನನಗಂತೂ ಬ್ಲೌಸ್ ಲೈನ್ಸ್ ತುಂಬಾ ಇಷ್ಟ ಆಯಿತು. ಈ ರೀತಿಯಾಗಿ ನಾವು ಸಿಸ್ಟಮಲ್ಲಿ ಇಲ್ಲ ಅಂದರೂ ಕೂಡ ಒಂದೊಂದನ್ನು ನಾವೇ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಅನುಭವ ಇವರಿಂದ ನನಗೂ ಕೂಡ ಆಯಿತು. ತುಂಬ ಡಿಸೈನ್ ಆ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಆದರೆ ಈ ರೀತಿ ಕಸ್ಟಮರ್ ಹೇಳಿದಾಗ ಒಂದು ಲೈನನ್ನೇ ಈ ರೀತಿ 3 ಲೈನ್ ಮಾಡಿ ಅಂತ ಹೇಳಿದಾಗ ನನಗೂ ಆ ರೀತಿ ಮಾಡ್ಬೋದಲ್ವಾ, ಚೆನ್ನಾಗಿದೆ ಅಲ್ವಾ ಅಂತ ಅನ್ನಿಸ್ತು. ಇವರಿಂದ ನಾನು ಕೂಡ ಇವಾಗ ಬೇರೆ ಬೇರೆ ಕಸ್ಟಮರ್ಗಳಿಗೆ ಆ ರೀತಿ ಎಲ್ಲ ಮಾಡ್ಕೊಡ್ಬೋದು. ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡ್ತಿದ್ರೆ ಕಸ್ಟಮರ್ ಕೂಡ ತುಂಬ ಜಾಸ್ತಿ ಇಷ್ಟಪಡುವಂಥ ಪ್ರಯತ್ನ ಮಾಡ್ತಾರೆ ಅಂತ ಅನ್ಕೋತೀನಿ. ಯಾಕೆಂದರೆ ಒಂದೇ ಥರ ಮಾಡಿಕೊಟ್ರೆ ಅವರು ಕೂಡ ಅಯ್ಯೋ ಇದೇನು ಅದೇ ರೀತಿ ಮಾಡ್ತಿದ್ದಾರೆ ಅಂತ ಅನ್ಕೋಬೋದು. ಆದರೆ ಅದನ್ನೇ ಈ ರೀತಿಯಾಗಿ ಬೇರೆ ಬೇರೆ ರೀತಿ ಕ್ರಿಯೇಟ್ ಮಾಡಿ ನಾವು ಮಾಡಿಕೊಟ್ಟಾಗ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಇದನ್ನು ನೋಡಿ, ಇದನ್ನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ವಿಡಿಯೋ ಹಾಕಿದ್ದೀನಿ ನೋಡಿ. ಈ ಥರ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಜನ ಇದೇ ರೀತಿ ಮಾಡಿಸ್ಕೊತಿದ್ದಾರೆ. ಯಾರೆಲ್ಲ ನೋಡ್ತಿದ್ದೀರಾ ಪೂರ್ತಿಯಾಗಿ ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಇತ್ತೀಚೆಗೆ ಟೈಲರಿಂಗ್ ಕೆಲಸ ತುಂಬ ಜನ ಮಾಡ್ತಿರ್ತೀರಾ, ತುಂಬ ಜನ ಕಲ್ತ್ಕೊತಿರ್ತೀರಾ, ತುಂಬ ಜನ ಕಂಪ್ಯೂಟರ್ ಮಿಷಿನ್ ತಗೊಳ್ತಿರ್ತೀರಾ, ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನನ್ನ ಒಂದು ಅನುಭವದಿಂದ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ತುಂಬ ಜನ ಕೇಳ್ತಿರ್ತೀರ ಡಿಸೈನ್ ಎಲ್ಲ ಎಲ್ಲಿ ತಗೋತೀರಿ ಅಂತ. ನಾನು RRR machine ತೊಗೊಂಡಿರುವಂಥ ಅಲ್ಲೇ ನಾನು ಆದಷ್ಟು ಡಿಸೈನ್ನ ತಗೋತೀನಿ. ಬೇರೆ ಕಡೆ ತೊಗೊಂಡ್ರೆ ಜಾಸ್ತಿ ಇರುತ್ತೆ ಡಿಸೈನ್ಗೆ ಅಮೌಂಟು. ಅದಕ್ಕೋಸ್ಕರ ನಾನು ಎಲ್ಲಿ ಮಿಷಿನ್ ತೊಗೊಂಡಿದ್ದೀನಿ ಅಲ್ಲೇ ನಾನು ಆದಷ್ಟು ಡಿಸೈನ್ನ ಪರ್ಚೇಸ್ ಮಾಡ್ತೀನಿ. ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡಿದ್ದೀನಿ ತುಂಬ ಡಿಸೈನು, ಜೆಶಿ ಕ್ರಿಯೇಷನ್ ವೆಬ್ಸೈಟಲ್ಲಿ ಮತ್ತು ಬೇರೆ ಯೂಟ್ಯೂಬ್ನ ನೋಡಿ ಒಂದಷ್ಟು ಜನದ ಹತ್ರ ಪರ್ಚೇಸ್ ಮಾಡಿದ್ದೀನಿ. ಈ ರೀತಿ ಎಲ್ಲ ಮಾಡಿದ್ದೀನಿ. ಆದರೆ ಅಲ್ಲಿಗೆಲ್ಲ ಹೋಲ್ಸ್ಕೊಂಡ್ರೆ ನಾನು RRR machine ಎಲ್ಲಿ ತೊಗೊಂಡಿದ್ದೀನಿ ಅಲ್ಲೇ ಈ ಅಮೌಂಟ್ ಕಡಿಮೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಕಡೆ ಎಲ್ಲ ಒಂದು ಡಿಸೈನ್ಗೆ 50, 100, 70 ಈ ರೀತಿ ತೊಗೋತಾರೆ. ಕೆಲವೊಬ್ಬರು 100 ರೂಪಾಯಿಗೆ 3 ಡಿಸೈನ್ ಕೂಡ ಕೊಡ್ತಾರೆ. ಅದು ಬರೀ ಸಂಡೇ ಮಾತ್ರ ತೊಗೊಂಡಿದ್ದೀನಿ ಅವ್ರ ಹತ್ರ. ಬೇರೆ ಕಡೆ ಎಲ್ಲ 50, 100, ಇಲ್ಲಿ ತೊಗೊಂಡ್ರೆ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ನಾನು ಒಂದಿಷ್ಟು ಡಿಸೈನ್ನ ಪರ್ಚೇಸ್ ಮಾಡಿದೆ. ಕ್ಯಾಟ್ಲಾಕ್ ಎಲ್ಲ ಬೇಕು ಅಂದರೆ 1000 ಆಗುತ್ತೆ. ಕ್ಯಾಟ್ಲಾಗ್ ಬೇಡ ಅಂದರೆ 350 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ನಂಗೆ ಕ್ಯಾಟ್ಲಾಗ್ ಬೇಡ, ಬರೀ ಲಿಂಕ್ ಮಾತ್ರ ಕಳಿಸ್ಕೊಡಿ ಅಂತೇಳಿ ಲಿಂಕ್ನ ಕಳಿಸ್ಕೊಂಡೆ. ಕ್ಯಾಟ್ಲಾಗ್ ಇಲ್ಲದೇ ಇದ್ದರೂ ಕೂಡ ವರ್ಕ್ ಮಾಡ್ಬೋದು ಅಂತ ಅಂದ್ಕೊಂಡು, ಇತ್ತೀಚೆಗೆ ಬೇರೆ ಕಡೆ ಪರ್ಚೇಸ್ ಮಾಡಿದ್ರೆ ಜೆಸಿ ಕ್ರಿಯೇಷನಲ್ಲೆಲ್ಲ ಪರ್ಚೇಸ್ ಮಾಡಿದ್ರೆ ಕ್ಯಾಟ್ಲಾಗ್ ಇರಲ್ಲ. ಹಾಗೇನೆ ಕೂಡ ಇದರಲ್ಲೂ ಕೂಡ ಕ್ಯಾಟ್ಲಾಗ್ ಬೇಡ ಅಂತ ಅಂದ್ಕೊಂಡು ನಾನು ಹಾಗೇನೆ ಪರ್ಚೇಸ್ ಮಾಡಿದೆ. ಸಿಸ್ಟಮಲ್ಲೇ ತೋರಿಸ್ಬೋದು, ಹಾಗೇನೆ ನಾವು ಫೋನಲ್ಲೇ ತೋರಿಸ್ಬೋದು ಕಸ್ಟಮರ್ಗೆ ಅಂತೇಳಿ ಕ್ಯಾಟ್ಲಾಗ್ ಬೇಡ ಅಂತ ಪರ್ಚೇಸ್ ಮಾಡಿದೆ. ಬೇರೆ ಕಡೆ ಹೋಲ್ಸ್ಕೊಂಡ್ರೆ ನಾವೆಲ್ಲಿ ಮಿಷಿನ್ ತೊಗೊಂಡಿದ್ದೀವಿ ಅಲ್ಲೇ ತೊಗೊಳ್ಳೋದು ಬೆಟರ್ ಅಂತ ನಾನು ಅಂದ್ಕೊಂಡೆ. ಈ ಸುಮಾರು ಕ್ಯಾಟ್ಲಾಗ್ಗಳನ್ನ ತೊಗೊಂಡಿದ್ದೀನಿ, ಒಂದು 5-6 ಕ್ಯಾಟ್ಲಾಗ್ಗಳನ್ನೇ ತೊಗೊಂಡಿದ್ದೀನಿ ನಾನು ಅಲ್ಲೇ. ಬೇರೆ ಕಡೆ ಹೋಲ್ಸ್ಕೊಂಡ್ರೆ ನಾವು ಎಲ್ಲಿ ಮಿಷಿನ್ ತೊಗೊಂಡಿದ್ದೀವಿ ಅಲ್ಲಿ ತೊಗೊಂಡ್ರೆ ಬೆಟರು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರೋ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಕಂಪ್ಯೂಟರ್ ಮಿಷಿನ್ ತೊಗೊಂಡಿದ್ದೀರಾ ಅವರೆಲ್ಲರಿಗೂ ಹೇಳೋದಿಷ್ಟ, ನೀವು ಎಲ್ಲಿ ಮಿಷಿನ್ ತೊಗೊಂಡಿದ್ದೀರಿ ಅಲ್ಲಿ ತೊಗೊಂಡ್ರೆ ಕಡಿಮೆ ಅಂತಲೇ ಹೇಳ್ಕೊತೀನಿ. ನಾನು ತ್ರಿಬ್ಬರಲ್ಲಿ ತೊಗೊಂಡಿರೋದ್ರಿಂದ ಅಲ್ಲಿ ನನಗೆ ಕಡಿಮೆನೇ ಡಿಸೈನ್ಗೆ ಅಮೌಂಟು. ಇದೊಂದು ನೋಡಿ, ಈ ಸೀರೆಗೆ ಈ ರೀತಿ ವೆಲ್ವೆಟ್ ಬ್ಲೌಸ್ ತಂದು ಕೊಟ್ಟಿದ್ರು. ಇದಕ್ಕೆ ಸೂಟ್ ಆಗೋ ರೀತಿ ವರ್ಕ್ ಮಾಡಿಕೊಡಿ ಅಂತ ನಾನು ಫುಲ್ ಗೋಲ್ಡನ್ನೇ ಹಾಕಿ ವರ್ಕ್ ಮಾಡಿದೆ. ಏಕೆಂದರೆ ಬೇರೆ ಸೀರೆಗೆ ಬೇಕಾದ್ರೆ ಯೂಸ್ ಮಾಡ್ಬೋದು ಅವರು ಅಂತ ಹೇಳಿ ಈ ರೀತಿ ಗೋಲ್ಡಲ್ಲೇ ವರ್ಕ್ ಮಾಡಿಕೊಟ್ಟೆ. ಅವರಿಗೆ ನಾನು ಒಂದು ಗೋಲ್ಡ್ ಕಲರ್ ಸೀರೆನ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅದಕ್ಕೂ ಕೂಡ ಅವ್ರು ಬೇಕಾದ್ರೆ ವೇರ್ ಮಾಡ್ಬೋದು ಅಂತೇಳಿ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಈ ರೀತಿ ಮಾಡ್ತೀನಿ ಅಂತೇಳಿ ಈ ರೀತಿ ಮಾಡಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ವರ್ಕು ಸ್ಟಿಚಿಂಗಿಂದೆಲ್ಲ ಸೇರಿಸಿ ನಾನು ಇವರಿಗೆ 1000 ರೂಪಾಯಿ ಅಮೌಂಟ್ನ ತೊಗೊಂಡೆ. ವರ್ಕ್ ಮಾಡಿ ಸ್ಟಿಚ್ ಮಾಡಿ ಸೀರೆಗೆ ಫಾಲೆಲ್ಲ ಹಾಕ್ಕೊಟ್ಟಿದ್ದೀನಿ. 1000 ರೂಪಾಯಿ ಅಮೌಂಟ್ನ ತೊಗೊಂಡೆ. ಯಾರೆಲ್ಲ ನೋಡ್ತಿದ್ದೀರಿ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಡಿಸೈನ್ಸ್ ಎಲ್ಲ ಬೇರೆಯವರು ಕೂಡ ಹೆಲ್ಪ್ ಆಗುತ್ತೆ. ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆದಷ್ಟು ಪ್ಲೀಸ್ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ.